ಇದ್ಯಾತಿದು ಊರಾಗೆ ಯಾರೋ ಜಗಳಾಡ್ದಂಗೆ ಕೇಳಿಸ್ತೈತಿ? ಯಾರ ಹೆಂಗಸ್ರು ಹಿಂಗ್ ಬಾಯಿ ಮಾಡ್ತಾ ಇದಾರೆ? ಹಾ, ಯಾರಿದ್ದತು?
ಅಜ್ಜಿ, ಮತ್ತೆ ಮತ್ತೀಗ ಅಲ್ಲಿ ಊರಾಗೆ ಜಗಳ ಆಡ್ತಾ ಇದಾರೆ ಕಣಜ್ಜಿ. ಜಗಳ ಅಂದ್ರೆ ಸರಿಯಾಗಿ ಜಗಳ ಆಡ್ತಾ ಇದಾರೆ ಕಣಜ್ಜಿ. ಹ್ಞೂ.
ಯಾರಪ್ಪಯ್ಯ? ನಾನು ಹಂಗ್ ಅಂದ್ಕೊಂಡು ಈಗ ಯಾರ ಊರಾಗ ಹೆಂಗಸ್ರು ಪರದಾಡ್ತಾ ಇದಾರಲ್ಲ, ಯಾರಿದ್ದತು ನಮ್ಮೂರಾಗೆ ಹೆಂಗ್ ಪರದಾಡರು ಅನ್ಕಂತಿದ್ದೆ. ಅಟೊತ್ತಿ ನೀನೇ ಬಂದೆ. ಯಾರ ಪಾಪ ಜಗಳಾಡ್ತಿರೋದು, ಯಾಕಂತಿ?
ಯಾಕ ಕಣಜ್ಜಿ ಗೊತ್ತಿಲ್ಲ. ಅದೇ ಪ್ರಮೀಳತ್ತೆ ಐತಲ್ಲ, ಪ್ರಮೀಳತ್ತನೂ ಸ್ಟೈಲ್ ಆಂಟಿ, ಬೆಂಗಳೂರಿಂದ ಬೈತಲ್ಲ ಒಂದು ಆಂಟಿ, ಆ ಆಂಟಿನೂ ನೀರ್ ಹಿಡ್ಕೊಂಬಕ್ ಬಂದೇವ್ರೆ. ಅವಾಗ ನಿಂಗ ಕೈನೂ ಸಾಕ ಕೈನೂ ಏನೋ ಅಂದೇವ್ರೆ. ಅದಕ್ಕೆ ಪ್ರಮೀಳತ್ತೆ ಸಿಟ್ಟು ಬಂತಂತೆ. ಅದಕ್ಕೆ ಪ್ರಮೀಳತ್ತನು ನಿಂಗಮ್ಮ ಸಾಕಮ್ಮ ಸೇರ್ಕೊಂಡು ಜಗಳಾಡ್ತಾ ಇದಾರೆ. ಹ್ಞೂ, ಪಾಪ ಸ್ಟೈಲ್ ಆಂಟಿ ಸುಮ್ಮನ್ ಸಪ್ಪಗ್ ನಿಂತಿತ್ತು. ಆ ಆಂಟಿಗೆ ಜಗಳಾಡಕ್ ಬರಲ್ಲ ಅನಿಸ್ತೈತ್ ಕಣೈತೆ ಕಣಜ್ಜಿ. ಹ್ಞೂ, ಅದಕ್ಕೆ ಆ ಆಂಟಿ ಸುಮ್ಮನೆ ನಿಂತ್ಕೊಂಡಿತ್ತು. ಪ್ರಮೀಳತ್ತನೂ ನಿಂಗಮ್ಮನು ಸಾಕಮ್ಮನೂ ಸರಿಯಾಗಿ ಜಗಳಾಡ್ತಾ ಇದಾರೆ. ಹ್ಞೂ.
ಓಹೋ, ಹಂಗೇನಂಗಾರೆ. ಹಾ, ಈ ನಿಂಗಮ್ಮನು ಸಾಕಮ್ಮ ಇದ್ದಿತ್ತಾಗೆ ಜಗಳ ಇದ್ದಿದ್ದೇ ಹೇಳು. ಇವ್ರ ಅಂಕಲ್ ಮಂಡ್ಯಾರ ಇವ್ರಿಬ್ರು. ಓ, ಸರಿಯಾದಾರ ಇವರು. ಯಾರನ್ನ ಸದರದಾರ ಸಿಕ್ಕಿಬಿಟ್ರೆ ಅಡ್ಡಡ್ಡ ಉದ್ದುದ್ದ ನುಂಗಿ ಬಿಡ್ತಾರೆ ಅಂತಾರೆ ಇವರು. ಪಾಪ ಆಯಮ್ಮ ಬೆಂಗಳೂರಿಂದ ಬೈತೈತೆ. ಆಯಮ್ಮ ಮೊದ್ಲೇ ಒಂದ್ರ ಒಟ್ಟು ಸ್ಟೈಲು. ಹ್ಞೂ, ಮಾತಾಡೋದು ಸ್ಟೈಲೇ, ಬಟ್ಟೆ ಇಕ್ಕೆಂಬುದು ಸ್ಟೈಲೇ. ಅದಕ್ಕೆ ಇವ್ರಿಬ್ರಿಗೆ ನೋಡಿ ತಡ್ಕಮಕ್ಕಾಗಿಲ್ಲ. ಎಲ್ಲ ಅಂಕ್ಲು ಮಾತಾಡ್ಯವ್ರೆ. ನಮ್ಮ ಪ್ರಮೀಳಮ್ಗೆ ಸಿಟ್ಟು ಬಂದ್ಬಿಟ್ಟೈತಿ. ಇಬ್ರು ಜಗಳಾಡ್ತಾ ಇದಾರೆ. ಹ್ಞೂ, ನಡಿಯಲ್ಲ ಪಾಪ, ನಾನು ಬರ್ತೀನಿ ನೋಡೋಣ.
ಹ್ಞೂ ಕಣಜ್ಜಿ, ಬಾ ಬಾ ಹೋಗೋಣ.
ನಮ್ಮೂರಾಗೆ ಹೆಂಗುಸ್ರ ಇದಾರಲ್ಲ, ಓ ಸಾಮಾನ್ಯದಾರಲ್ಲ ಕಣಪ್ಪ. ಹ್ಞೂ, ಅವ್ರಿಗೆ ಯಾರನ ಅಗಳು ಸಾದಾರ ಸಿಕ್ಕಿಬಿಟ್ರೆ ಏನಿಲ್ಲ, ತರಾಟಿಗೆ ತಕೊಂಡ್ಬಿಡ್ತಾರೆ. ಯಾರು ಮಾತು ಬರ್ದಾರ ಆಗ್ಬಿಡ್ಬೇಕು ಅವ್ರಿಗೆ. ಅಂಕಲು ಮಾತಾಡ್ಕೊಂಡು ಹಂಗೆ ಕಣೆ ಹಿಂಗೆ ಕಣೆ ಅಂತ ಮಾತಾಡ್ಕೊಂಡು ಜಗಳಕ್ಕೆ ಹೋಗಿಬಿಡ್ತಾರೆ. ಓ, ನಡಿ ಒಂದರ ಒಟ್ಟು ನಾನು ನೋಡ್ತೀನಿ ಪಾಪ.
ನಮ್ಮೂರ್ ಹೆಂಗಸ್ರುಗಳಿಗೆ ಯಾರನ್ನ ಸದರದಾರ ಸಿಕ್ಕಿಬಿಟ್ರೆ ಅರ್ಧ ಹಬ್ಬ ಮಾಡ್ಬಿಡ್ತೀರ. ಹ್ಮ್, ಅಡ್ಡಡ್ಡ ಉದ್ದುದ ನುಂಗಿಬಿಟ್ಟು ನೀರ್ ಕುಡಿದು ಬಿಡ್ತೀರ ಅಂತ ಹೆಂಗಸ್ರು ನೀವು. ಹ್ಮ್.
ಏ ಪ್ರಮೀಳಮ್ಮ, ನೀನೊಂದ್ರ ಒಟ್ಟು ನ್ಯಾಯವಾಗಿ ಮಾತಾಡು. ಹಾ, ನಾವೇನ್ ಮಾತಾಡಿದೀವಿ ಅಂತ ನೀನ್ ನಂಗೆ ಜಗಳ ಮಾಡ್ತಿದ್ಯಾ ನಮ್ಮ ಜೊತೆಗೆ? ನಾನು ಆಗ್ಲಿ ಸಾಕಮ್ಮನೇ ಆಗ್ಲಿ ಏನೋ ಮಾತಾಡಿದೀವಿ ನಿಮ್ಮ ಸಣ್ಣಮ್ಮನ ಬಗ್ಗೆನ? ಸುಮ್ಮನೆ ಮಾತಾಡಿಸ್ತಿದ್ವಿ. ಬೆಂಗಳೂರಿಂದ ಬಂದಿದ್ಯಲ್ಲಕ್ಕ, ಹೆಂಗಕ್ಕ ಎತ್ತಕ್ಕ ಅಂತಾನ. ನೀನು ಅದಕ್ಕೆ ಉದ್ದಕ್ಕೂ ಜಗಳಕ್ಕೆ ಬಂದ್ರೆ ನಾವೇನ್ ಮಾಡಕ್ಕಾಕೈತಿ? ಕೇಳಿ ನಿಮ್ಮ ಸಣ್ಣಮ್ಮಯ್ಯನ, ನಾವೇನ ಮಾತಾಡಿದೀವೇನ?
ನಿಮ್ಮಿಬ್ರು ಬಗ್ಗೆನ ಊರೇ ಮಾತಾಡ್ತೈತಿ, ನಾನೇನ್ ಮಾತಾಡೋದ್ ಬೇಡ. ನೀವ್ ಎಂತ ಮಾತಾಡ್ತೀರಾ, ಎಂತ ಅಂಕ್ಲು ಮಾತಾಡ್ತೀರಾ ಅಂತ. ಪಾಪ ನಮ್ ಸಣ್ಣಮ್ಮೈಗೆ ಏನು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡ್ತೀರಾ. ಹಾ, ಅಯ್ಯಮ್ಮ ಬಟ್ಟೆ ಎಂತವನ ಇಕ್ಕೆಂಬ್ಲಿ, ಹೆಂಗನ ಮಾತಾಡ್ಲಿ, ಅದನ್ನ ಕಟ್ಕೊಂಡು ನಿಮ್ಗೇನ್ರಿ, ನಿಮ್ಗೇನ್ ಬೇಕು ಅವೆಲ್ಲನ? ಹಾ, ನೀವು ಇಕ್ಕೆಂಬಿದ್ರಿ ಕೇಳ್ರಿ ತರಿಸ್ಕೊಂಡು.
ಬಂದ್ಬಿಟ್ರಿ ಹೇಳಕ್ಕಿಬ್ರು. ಹಾ, ಅಳ್ಳಾಡಿಸ್ಕೊಂಡು ಯಾರನ್ನ ಹೊಸಬ್ರು ಬಂದ್ಬಿಟ್ರೆ ನಿಮ್ಗೆ ಹೆಂಗ್ ಹಾಕಾಯ್ತು, ಹುಡಿಕೊಂಬಂದ್ಬಿಡ್ತೀರ ಜಗಳ, ಕಾಲ್ ಕೆರ್ಕೊಂಡು ಜಗಳ ಮಾಡಾಕಿ. ನಿಮ್ಮ ಬ್ರಾಡ್ಗ ಥು, ಅಪ್ಪರ್ ಮುಂಡೇರ. ನೋಡ್ ನೋಡ್ ಪ್ರಮೀಳಮ್ಮ, ನೀನ್ ಯಾಕ ಬೋಲ್ ಅದ್ಮೀರ್ ಮಾತಾಡ್ತಿದ್ಯಾ ನೀನು? ಆ ಮುಂಡೇರ ಗಿಂಡೇರ ಅಂದ್ರೆ ನಮಗೆ ಸರಿ ಆಗಕ್ಕಿಲ್ಲ. ಹ್ಞೂ, ಏನ್ ತಿಳ್ಕೊಂಡಿದ್ಯಾ? ನಮಗೂ ಗಂಡುಗಳು ಇದ್ದಾರೆ, ಅದನ್ನು ಬಿಟ್ಟು ನೀನು ಮುಂಡೇರ ಗಿಂಡೇರ ಅಂದ್ರೆ ನಾನ್ ತಿರ್ಗಾ ನನ್ನ ಕೆಟ್ಟ ಮಾತು ಬತ್ತಾವ ನನ್ನ ಬಾಯಾಗುನು. ಹೋ, ಹೋಗ್ಲಿ ಬಿಡು ಪ್ರಮು, ಯಾಕೆ ಜಗಳ ಮಾಡ್ತಿದ್ಯಾ? ಹೋಗ್ಲಿ ಬಿಡು, ಅವ್ರ ಸಹವಾಸಕ್ಕೆ ಹೋಗೋದೇ ಬೇಡ ನಾವು. ಹಾ, ಅವ್ರು ಹೇಗನ ಮಾತಾಡ್ಕೊಳ್ಳಿ, ಹೆಂಗನ ಇರ್ಲಿ, ನಮ್ಗೇನಾಗ್ಬೇಕಾಗಿದೆ ಅಲ್ವಾ? ನಮ್ಮ ಬಗ್ಗೆ ನಾವು ಮಾತ್ರ ಯೋಚನೆ ಮಾಡಬೇಕು, ಬೇರೆಯವ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡಬೇಕು ಪ್ರಮು? ಬಾ ಹೋಗೋಣ ನಾವು.
ಸುಮ್ಕಿರ್ ಸಣ್ಣಮ್ಮಯ್ಯ, ನಿಂಗೆ ಗೊತ್ತಿಲ್ಲ ನಮ್ಮೂರ್ ಹೆಂಗಸ್ರ ಬಗ್ಗೆನ. ಇವತ್ತು ನಿನ್ನ ಬಟ್ಟೆ ಬಗ್ಗೆ ಮಾತಾಡ್ತಾರೆ, ನಾಳೆ ನೀನೇ ಸರಿ ಇಲ್ಲ ಅಂದ್ಬಿಡ್ತಾರೆ ಅಂತ ಓಟು ಬಿಟ್ಟು ಜನ ನಮ್ಮೂರಾಗಿರೋದು. ಹಾ, ಸುಮ್ಕಿರ್, ನಿಂಗೆ ಗೊತ್ತಾಗಲ್ಲ ಅವೆಲ್ಲನ.
ಏ ಪ್ರಮೀಳಮ್ಮ, ನಾವೇನಂತ ಜನಗಳಲ್ಲ. ಹಾ, ನಮ್ಗೂ ಮಾನ ಮರ್ಯಾದೆ ಐತಿ. ನಾನೇ ನಾವು ನಿಮ್ಮ ಸಣ್ಣಮ್ಮನ ಬಗ್ಗೆ ಏನೋ ಅಂದಿದ್ದೀನಿ? ಎಷ್ಟೇನ ಬೆಂಗಳೂರಿಂದ ಬಂದೈತಿ ವಿಚಾರಿಸ್ಕೊಂಬನ ಅಂತ ಬಂದ್ರೆ ನೀನು ನಮ್ಮನ್ನ ಅಂತ ಮುಂಡರು ಇಂಥ ಮುಂಡರು ಅಂತ ಬೈತೀಯ. ಸರಿ ಬಿಡ ಮಾತು, ನಿಮ್ಮ ಸಣ್ಣಮ್ಮಯ್ಯನ ಮನೆ ಕರ್ಕೊಂಡೋಗಿ ಪೆಟ್ಕೆ ಕಿಕ್ಕೆ ಹೊರಗೆ ಬಿಡಬೇಡ ಎಮ್ಮನ್ನ. ಹಾ,
ಮುಚ್ಕೊಂಡು ಕುಕ್ಕರ್ಸ್ಕಳೆ ಕಂಡೇವ್ರಿ. ನಮ್ ಸಣ್ಣಮ್ಮಯ್ಯನ ಪೆಟ್ಟಿಗೆ ಕನ ಇಕ್ಕೆಂಬ್ತೀನಿ, ಬೀರ್ನ ಕನ ಇಕ್ಕೆಂಬ್ತೀನಿ. ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತಿ? ಮೊದ್ಲು ನೀನ್ ಹೋಗಿ ಬೀರ್ನ ಕುಕ್ಕ, ನನಗೇನಾಗ್ಬೇಕಾಗೈತಿ? ಹೋಗ್ ಸಣ್ಣಮ್ಮಯ್ಯನ ಪೆಟ್ಟಿಗೆ ಕಿಕ್ಕೆ ಅಂಬದ್ ನೋಡಿ ಹೆಂಗ್ ಅಂತಾಳೆ ಇವಳು. ನಿನ್ ಚರಿತ್ರೆ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಬೇಡ. ಹಾ, ಮದುವೆ ಆದಾಗಿಂದ ನೋಡ್ತಾ ಇದ್ದೀನಿ ನಿಂದ ಚರಿತ್ರೆನ.
ಅಲ್ಲ ಕಣ್ ಪ್ರಮೀಳಮ್ಮ, ನಾವೇನು ಏನ್ ಅನ್ಬಾರದು ಅಂದ್ವಿ ನಿಮ್ ಸಣ್ಣಮ್ಮಯ್ಯನ? ನಿಮ್ ಸಣ್ಣಮ್ಮಯ್ಯನ್ನೇ ಒಂದ್ರ ಒಟ್ಟು ಕೇಳು. ಅಲ್ ಕಣಕ್ಕ, ನಾವೇನೋ ಅಂದ್ವೇನಕ್ಕ ನಿನ್ನ? ಬಟ್ಟೆ ಚೆನ್ನಾಗೈತೆ, ನಿನ್ನ ಡ್ರೆಸ್ ಚೆನ್ನಾಗೈತೆ, ಸೆಕೆಗಾಲ ಚೆನ್ನಾಗೈತೆ ಅಂತನ ಹೇಳ್ತಿದ್ವಿ ಹೊರತು ನಾವ್ ಯಾತನ ಬ್ಯಾರೆ ಹೇಳಿದ್ವಿ ನಿಂಗೆ? ನೋಡು, ನಿನ್ನ ಮಗಳು ಹೆಂಗ್ ಜಗಳಕ್ಕೆ ಬಂದವಳು ನಮ್ಮಿಬ್ರ ಮೇಲೆ. ಏ ಪ್ರಮೀಳಮ್ಮ, ಇದು ಅನ್ಯಾಯ ಕಣಮ್ಮ ಇದು. ಹಾ, ನಾವು ನಿಮ್ ಸಣ್ಣಮ್ಮನ ಬಗ್ಗೆ ಏನು ಮಾತಾಡ್ಲಿಲ್ಲ. ಎಷ್ಟೇ ಊರಿಗೆ ಹೊಸಬ್ಳಲ್ವೇ ನಿಮ್ ಸಣ್ಣಮ್ಮಯ್ಯ? ನೀರಿಗೆ ಉಪಾರಕ್ಕೆ ಬರೋದು, ಊರಕ್ಕೆ ಬರೋದು ಎಲ್ಲ ಮಾಡ್ತಿರ್ತೈತೆ. ಪರಿಚಯ ಮಾಡ್ಕೊಂಡ್ ಮಾತಾಡ್ಸೋಣ ಅಂತ ನಾವು ಮಾಡಿರಿ, ನೀವು ನನ್ನ ಮೇಲೆ ಉದ್ದಕ್ಕೆ ಬಂದಿದ್ಯಲ್ಲ, ನ್ಯಾಯವೇನೆ ಪ್ರಮೀಳಮ್ಮ ಇದು?
ಓಹೋ, ಗೊತ್ತಾಯ್ತು ಬಿಡ್ರೆ ನಿಮ್ ಬಗ್ಗೆನ. ನೀವು ವಿಚಾರಿಸ್ಕೊಂಬಂದ್ರೆ ಹಿಂಗೆ ವಿಚಾರಿಸ್ಕೊಂತೀರ, ಆಮೇಲೆ ಬುಡಿಕೆ ಬಗ್ನಿ ಗುಟ್ಟ ಬುಡ್ದು ಅದೇ ಹೋಗಿ ಬಿಡ್ತೀರ ಅಂತ ಹೆಂಗುಸ್ರು ನೀವು. ಹಾ, ಅದಂಗ ಹೇಳ್ತಾರಲ್ಲ, ಕಿವಿಗೆ ಊದ ಹೆಂಗುಸ್ರುಗಳು ನೀವು. ಹ್ಞೂ, ಗುಸು ಗುಸು ಪಿಸು ಪಿಸು ಮಾತಾಡ್ಕೊಂಡು ತಂದಿಕ್ ತಮಾಷೆ ನೋಡ ಅಂತ ಹೆಂಗುಸ್ರು ಕಣಮ್ಮ ನಮ್ಮೂರಾಗಿರೋದು ನೀವು. ನಿಮ್ಮ ನಿಂಗೆ ಉದಾಸದಕನ ಬಿಟ್ಕೊಂಡ್ಬಿಟ್ರೆ ನಮ್ಮ ಮನೆ ಮಠ ಎಲ್ಲ ಮಾರಿಸ್ಬಿಟ್ಟು ಹಾಳು ಮಾಡಿ ಹೋಗ್ಬಿಡ್ತೀರ. ಅದ್ ಯೋಸ್ ಮನೆ ಹಾಳು ಮಾಡಿದಿರೋ ನೀವು, ನೀವಿಬ್ರು ಸೇರ್ಕೊಂಡು. ಹಾ.
ಏ ಪ್ರಮೀಳಮ್ಮ, ಯಾಕೆ ಅತಿ ಆತು ಕಣೆ ನಿಂದು? ಹೋಗ್ಲಿ ಬಿಡು, ಹೋಗ್ಲಿ ಬಿಡು ಅಂತ ಅಂದ್ರೆ ಮನೆ ಹಾಳ್ರು ಮನೆ ಹಾಳು ಮಾಡಿದಿರ ಅಂತ ಅಂತೀಯ. ಯೋಸ್ ಮನೆ ಹಾಳು ಮಾಡಿದೀವಿ ನಾವು? ಹಾ, ಯೋಸ್ ಮನೆ ಹಾಳು ಮಾಡಿದಿ? ನಾಲಿಗೆ ನಾಲಿಗೆ ಬಿಗಿ ಹಿಡ್ಕೊಂಡು ಮಾತಾಡೋದ್ರ ಒಟ್ಟು ಹೆಂಗಸು. ನಾಲ್ಗೆ ಹೋದಂಗೆ ಮಾತಾಡ್ಬೇಡ ನೀನು. ತಿರುಗಿ ನಾವು ಸುರುವಸ್ಕೊಂಡ್ಬಿಟ್ರೆ ಏನಿಲ್ಲ, ಓಡ್ಬಿಡ್ಬೇಕಾಕೈತಿ ಮನೆ ಕಡೆ ನೀನು.
ಬಂದ್ಬಿಟ್ಲಿಲ್ಲ ಹೇಳಕ್ಕೆ, ನಾವು ಸಣಕ್ಕಿಲ್ಲ ಅಂತಾನೆ. ತಿಗ ಮುಚ್ಕೊಂಡು ಹೋಗಿ ಕಂಡವ್ರೆ. ಅಲ್ಲ ಕಣೆ, ಅಲ್ಲ ಕಣೆ, ನಾನು ತಿಗದ ಏನ್ ಕಾಣ್ತೈತಿ ನಿಮ್ಗೆ? ಹಾ, ತಿಗ ಮುಚ್ಕೊಂಡು ಹೋಗು ಅಂತೀರಲ್ಲ, ಏನ್ ಕಾಣ್ತೈತಿ ನನಗೆ? ಅಲ್ವಾಡಿ ಮುಂಡ್ಯಾರ, ಅಲ್ವಾಡಿ ಮುಂಡ್ಯಾರ, ನಿಮ್ಮಂಗೆ ಓಟು ಬಿಟ್ಟಿಲ್ಲ ನಾವು. ಹಾ, ಮಾನ ಮರ್ಯಾದೆಗೆ ಹಂಚ್ಕೊಂಡು ಬದುಕ್ತಾ ಇದ್ದೀವಿ. ನಿಮ್ಮಿಬ್ರಂಗ್ ನಾವೇನು ಓಟು ಬಿಟ್ಟಿದ್ದೀವಿ? ಇನ್ನ ನಮ್ ಸವಾಸಕ್ ಬಂದ್ರು ನೋಡಿ, ಇನ್ನೊಂದಿನ ಸರಿ ಇಲ್ಲ. ನಮ್ ಸಣ್ಣಮ್ಮಯ್ಯನ್ ಮಾತಾಡ್ಸ್ಕೊಂಡ್ ಬರೋದು, ಹಾ, ನಿನ್ ಬಟ್ಟೆ ಚೆನ್ನಾಗೈತೆ, ಡ್ರೆಸ್ ಚೆನ್ನಾಗೈತೆ, ನಿನ್ ಕಟಿಂಗ್ ಚೆನ್ನಾಗೈತೆ ಅಂತ ಹೇಳ್ಕೊಂಡ್ ಬರೋದು ಮಾಡಿದ್ಬಿಟ್ರೆ ಏನಿಲ್ಲ, ಊರ್ ಮುಂದೆ ಮಾನ ಮರ್ಯಾದೆ ಹರಾಜ್ ಹಾಕಿ ಬಿಡ್ತೀನಿ ಲೌಡಿ ಮುಂಡ್ಯಾರ.
ಪ್ರಮು, ಪ್ಲೀಸ್ ಪ್ರಮು, ಜಗಳ ಮಾಡಬೇಡ ಕಣೆ. ನನಗೆ ಜಗಳ ಮಾಡಕ್ಕೆ ಬರಲ್ಲ, ಅಳು ಬರುತ್ತೆ ಕಣೆ. ಪ್ಲೀಸ್ ಪ್ರಮು, ಜಗಳ ಮಾಡಬೇಡ. ಬಾ, ಮನೆ ಹತ್ರ ಹೋಗೋಣ ಸುಮ್ಮನೆ. ಇವ್ರ ಜೊತೆ ಯಾಕೆ ನೀನು ಜಗಳ ಮಾಡ್ತಿದ್ಯಾ? ಬಾ ಪ್ರಮು, ಹೋಗೋಣ ಮನೆಗೆ.
ಏ ಅಮ್ಮಣ್ಣಿ, ಯಾಕ್ರೆ ಅಮ್ಮಣ್ಣಿ ಹಿಂಗ್ ಪರದಾಡ್ತಾ ಇದ್ದೀರಾ? ಸಾಕಮ್ಮ, ನಿಂಗಮ್ಮ, ಏ ಪ್ರಮೀಳಮ್ಮ, ಯಾಕ್ರೆ ಅಮ್ಮಣ್ಣಿ ಹಿಂಗ್ ಜಗಳಾಡ್ತಾ ಇದ್ದೀರಾ? ಒಂದೇ ಊರರಾಗಿ ಅಕ್ಕಪಕ್ಕದ ಮನೆಯವರಾಗಿ ನೀವು ಹಿಂಗ್ ಜಗಳಾಡಿದ್ರೆ ಸರಿ ಯಾಕೈತೆ? ಸುಮ್ಕಿರಮ್ಮ, ಜಗಳಾಡ್ಬೇಡ್ರಿ. ಯಾಕೆ, ಏನಾತು? ಅಲ್ಲ ಕಣ್ ಪುಟ್ರಂಗಜ್ಜಿ, ನಮ್ ಸಣ್ಣಮ್ಮಯ್ಯ ಅದ್ರ ಪಾಡ್ಗ ನೀರ್ ಹಿಡ್ಕೊಂಬಕ್ ಬಂದಿದ್ರಿ, ಇವ್ರಿಬ್ರು ಸೇರ್ಕೊಂಡು ಇಲ್ಲದ ಸಲದೆಲ್ಲ ಮಾತಾಡ್ತಾ ಇದ್ರು, ನಾನು ಕೇಳಿಸ್ಕೊಂತಾ ಇದ್ದೀನಿ. ಹ್ಞೂ, ನೀನು ಬಟ್ಟೆ ಚೆನ್ನಾಗೈತೆ, ಹಾ, ನೀನು ಮೈ ಕೈಯೆಲ್ಲ ಕಾಮ ಅಂತ ಬಟ್ಟೆ ಇಕ್ಕೊಂಬತ್ತೀಯ, ನೀನು ಬಾಪ್ ಕಟಿಂಗ್ ಚೆನ್ನಾಗೈತೆ, ನೀನು ಸ್ಟೈಲಾಗಿ ಮಾತಾಡ್ತೀಯ, ಹಂಗೆ ಹಿಂಗೆ ಅಂತ ಅಂಕ್ಲು ಮಾತಾಡ್ತಾರಲ್ಲ ಪುಟ್ರಂಗಜ್ಜಿ. ಹಾ, ನನಗೆ ಯೋಟ್ ಸಿಟ್ಟು ಬರೋನ್ ಹೇಳು. ನಮ್ಮ ಸಣ್ಣಮ್ಮಯ್ಯ ನನ್ನ ಹೆಂಗ್ ನೋಡ್ಕೊಂಡೈತೆ ಎಂಬುದು ನನಗೆ ಗೊತ್ತು, ಇವ್ರಿಗೇನೆ ಗೊತ್ತೈತಂತದು ಅಲ್ಲೇನ್ ಪುಟ್ರಂಗಜ್ಜಿ? ಹಾ, ನೋಡು, ಗುಸ್ ಗುಸ ಪಿಸ ಪಿಸ ಇಬ್ರು ಮಾತಾಡ್ಕೊಂತಾರೆ ನೋಡಿ. ಉರ್ಸನ ಯಮ್ಮನ್ನ, ಹಾ, ತಮಾಷೆ ಮಾಡೋಣ, ಆಡ್ಕೊಂಡ್ ನಗನ ಓಂತನ ಇಬ್ರು ಮಾತಾಡ್ಕೊಂಬರ್ತಾರೆ. ನನಗೆ ಯಾಕ ಸಿಟ್ಟು ಬಂತು ನೋಡು, ಬಾಯಿಗೆ ಬಂದವ್ ಹಿಂದಕ್ಕೆ ತಗಲಿಲ್ಲ, ಹಂಗ್ ಮಾತಾಡ್ದೆ ಕಣ್ ಪುಟ್ರಂಗಜ್ಜಿ. ಹ್ಞೂ, ಇದು ನ್ಯಾಯನೇ ಹೇಳು ನೀನು? ಏ ಸಾಕಮ್ಮ, ನಿಂಗಮ್ಮ, ಯಾಕ್ರೆ ಹಂಗ್ ಮಾಡಕ್ ಹೋಗ್ತೀರಾ? ಹಾ, ಗಿರ್ಜಮ್ಮನು ನಮ್ಮಂಗೆ ಹೆಣ್ಣಲ್ವೇ? ನಿಮ್ಗೆ ಆಟ ಮಾತ್ರ ಗೊತ್ತಾಗಲ್ವೇ ನಿಮ್ಗೆ? ಹಾ, ಹಂಗೆಲ್ಲ ಆಡ್ಕಮ್ಮಕ್ ಹೋಗ್ಬಾರ್ದು. ಒಂದೇ ಊರರಾಗಿ ಅಕ್ಕ ತಂಗಿಯರ್ ಥರ ಇರ್ಬೇಕು ನಾವು. ಅದನ್ನು ಬಿಟ್ಟು ಜಗಳ ಮಾಡ್ತಾ ಕುತ್ಕೊಂಡ್ರೆ ಹಾಕೈತೆ. ಹಂಗೆಲ್ಲ ಮಾಡಬಾರ್ದು ಕಣಮ್ಮ. ಹ್ಞೂ, ಇವತ್ತೇ ಕೊನೆ. ಯಾರಿಗೂ ನಂಗೆ ಅಣಕುಸ್ಕೊಂಬೋದು ಆಡ್ಕೊಂಬೋದೆಲ್ಲ ಮಾಡಬಾರ್ದು ನೀವು. ಸರಿ ಕಣ್ ಪುಟ್ರಂಗಜ್ಜಿ, ಏನೋ ತಪ್ಪಾಯ್ತು ನಮ್ಮ ಕಡೆಯಿಂದನ, ಕ್ಷಮಿಸ್ಬಿಡ್ರಿ.
ಹ್ಞೂ, ನೋಡಿರಿ, ಒಂದು ಊರು ಅಂದಮೇಲೆ ಒಂದು ಮಾತು ಬತ್ತೈತೆ, ಹೋಗೈತೆ, ಏನು ಮಾಡೋಕ್ಕಾಗಲ್ಲ, ನಾವೆಲ್ಲನ ಹಂಚೋರಿಸ್ಕೊಂಡು ಹೋಗ್ಬೇಕು. <laughs> ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು Sira Jaanaru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ಮರಿದಂಗೆ ಸಬ್ಸ್ಕ್ರೈಬ್ ಆಗ್ರಿ, ಮರಿಬ್ಯಾಡ್ರಿ.